ಆಂಕರ್ ಅನುಶ್ರೀ ಅವರ ಮದುವೆಗೆ ಬಾಳು ಬೆಳಗುಂದಿ ಕೂಡ ಎಂಟ್ರಿ ಕೊಟ್ಟು ನವಜೋಡಿಗೆ ಶುಭಾಶಯಗಳನ್ನು ತಿಳಿಸಿ ಗಿಫ್ಟ್ ಅನ್ನು ಸಹ ಕೊಟ್ಟಿದ್ದಾರೆ. ಹೌದು, ತುಂಬಾ ಸಖತ್ತಾಗಿ ಮಿಂಚಿದ್ದಾರೆ ಬಾಳು ಬೆಳಗುಂದಿ. ಹೌದು, ಆಂಕರ್ ಅನುಶ್ರೀ ಅವರ ಮದುವೆ ಬೆಂಗಳೂರಿನ ಕಗ್ಗಲಿಪುರದ ಒಂದು ಸಂಭ್ರಮ ಸ್ಟುಡಿಯೋಸ್ ನಲ್ಲಿ ನಡೆದು ತುಂಬಾನೇ ಗ್ರ್ಯಾಂಡ್ ಆಗಿ ಸಾಕಷ್ಟು ಸೆಲೆಬ್ರಿಟೀಸ್ಗಳು, ಶಿವಣ್ಣ ಸೇರಿದಂತೆ ದೊಡ್ಡ ದೊಡ್ಡ ದಿಗ್ಗಜ ಸೆಲೆಬ್ರಿಟೀಸ್ಗಳು ಕೂಡ ಬಂದು ನವಜೋಡಿಗೆ ಶುಭಾಶಯಗಳನ್ನು ತಿಳಿಸ್ತಾರೆ. ಇನ್ನ ಪ್ರೀತಿ ಆಮಂತ್ರಣ ಬಾಳು ಬೆಳಗುಂದಿಗೂ ಕೂಡ ಸಿಕ್ಕಿದೆ. ಯಾಕಂದ್ರೆ ಸರಿಗಮಪ ಟೈಮ್ ಇಂದಲೂ ಕೂಡ ಚಿರಪರಿಚಯ. ಸರಿಗಮಪದಲ್ಲಿ ತಮ್ಮ ಅಂತಾನೆ ಹೇಳಿದ್ರು, ಸ್ವೀಕರಿಸಿದ್ರು. ಅದೇ ರೀತಿ ಅಕ್ಕನ ಮದುವೆಗೆ ಇದೀಗ ಬಂದಿದ್ದಾರೆ ಬಾಳು ಬೆಳಗುಂದಿ. ನವಜೋಡಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಬಾಳು ಬೆಳಗುಂದಿಗೆ ಅನುಶ್ರೀ ಅವರ ನಿರೂಪಣೆ, ಅವರ ಕಂಪ್ಲೀಟ್ ಏನಿದೆ ಶೋಗಳನ್ನ ನಡೆಸ್ಕೊಡುವ ರೀತಿ ಎಲ್ಲವೂ ಕೂಡ ತುಂಬಾನೇ ಇಷ್ಟ. ಅಷ್ಟೇ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಂಡ್ರೆಡ್ ಪರ್ಸೆಂಟ್ ಫುಲ್ ಖುಷಿಯಾಗಿದ್ದಾರೆ ಜನರಿಗಂತೂ, ತುಂಬಾನೇ ಹ್ಯಾಪಿ ಇದೆ. ಜೋಡಿ ಅಂತೂ ಸೂಪರ್ ಆಗಿದೆ. ರೋಷನ್ ವೆಡ್ಸ್ ಅನುಶ್ರೀ ಅವರು ಪ್ರೀತಿಯ ಒಂದು ಪತಿಯನ್ನ ಸ್ವೀಕರಿಸಿದ್ದಾರೆ ಅನುಶ್ರೀ ಅವರು. ಮುಂದೆನೂ ಕೂಡ ಶೋಗಳನ್ನ ಮಾಡ್ತಾರೆ, ಜಾಹೀರಾತುಗಳಲ್ಲಿ ಕಾಣಿಸ್ಕೋತಾರೆ, ಫಂಕ್ಷನ್ ಗಳನ್ನ ನಡೆಸಿಕೊಡ್ತಾರೆ. ಆಂಕರ್ ಅನುಶ್ರೀ ಅವರ ಸಾರಥ್ಯದಲ್ಲೇ ಶೋಗಳು ಕೂಡ ಮುಂದುವರಿಯುತ್ತಾ ಹೋಗುತ್ತೆ. ಎಷ್ಟು ಯುಗಗಳು, ಎಷ್ಟು ವರ್ಷಗಳು ಕಳೆದ್ರು ಕೂಡ ಅನುಶ್ರೀ ಅವರ ಒಂದು ನಿಜಕ್ಕೂ ಅವರ ಮಾಡಿರುವಂತ ನೇಮ್ ನಿಜಕ್ಕೂ ಕೂಡ ಯಾರಿಂದಲೂ ಅಳಿಸೋಕೆ ಸಾಧ್ಯ ಇಲ್ಲ. ರೋಷನ್ ಅವರು ಕೂಡ ತುಂಬಾನೇ ಸಪೋರ್ಟ್ ಮಾಡೋದಾಗಿ ಕೂಡ ತಿಳಿಸಿದ್ದಾರೆ. ಬಾಳು ಬೆಳಗುಂದಿ ಕೂಡ ಹೋಗಿ ಶುಭಾಶಯಗಳನ್ನ ತಿಳಿಸಿ ಪ್ರೀತಿಯ ಗಿಫ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಉಡುಗೊರೆಯನ್ನು ಕೊಟ್ಟು ನಂತರ ಊಟವನ್ನು ಸಹ ಮಾಡಿದ್ದಾರೆ.